ಜಾರಕಿಹೊಳಿ ಭದ್ರಕೋಟೆ ಗೋಕಾಕ್ ಅಂತ, ಗೋಕಾಕದಾಗ ನಿಂಗೆ ಸವಲತ್ತು ಸಿಕ್ತಿಲ್ಲ ಅಂದ್ರೆ ಹೆಂಗ? ಜಾರಕಿಹೊಳಿ ಅವರೇ ಮಿನಿಸ್ಟರ್, belagavi ಜಿಲ್ಲಾ ಉಸ್ತುವಾರಿ ಸಚಿವರು ಜಾರಕಿಹೊಳಿ ಅವರ ಅದಾರ.
ಹೇಳ್ತಾನೆ ಸರ, ಅದಕ್ಕೇನೈತಿ ಗೊತ್ತೈತಿ, ಅದಕ್ಕೆ 12 ಪೈಕಿ ಮಂದಿ ಐತಿ, ಅವ್ರು ನಮಗೇನು ಮಾಡಿ ಕೊಟ್ಟಿಲ್ಲ.
ಹಾಂ, ನಿಂತ ಸವಲತ್ತು ಸಿಕ್ಕಿಲ್ಲ ಅಂದ್ರೆ ಹೆಂಗ?
ಚೇರ್ಮನ್ ಮೆಂಬರ್ಗಳು ಏನೋ ನಮಗೆ ಮಾಡಿ ಕೊಟ್ಟಿಲ್ಲ. ಅವರ ನಿಮ್ಮ ಹಿಂತಾಗ ತೊಗೊಂಬಾರ್ದು, ತಾವು ತಿನ್ನೋದು, ನಮ್ಮ ಹಿಂತಾಕ ಏನೋ ಮಾಡಿ ಕೊಟ್ಟಿಲ್ಲ. ನಾವು ಹೊಲ್ದಾಗದು ಮನೆ ಕಟ್ಕೊಂಡು ನಾವು ಬಳೆ ಮಾಡಾಕತ್ತು, ಜೋಪಡಿ ಹೊಡ್ಕೊಂಡು. ನಮಗಂತೂ ಯಾರೇನು ಮನೆ ಮಾಡಿ ಕೊಟ್ಟಿಲ್ಲ, ಒಂದು ರೇಷನ್ ಕಾರ್ಡ್ ಮಾಡಿ ಕೊಟ್ಟಿಲ್ಲ, ಏನೋ ಆಧಾರ್ ಕಾರ್ಡ್ ಮಾಡಿ ಕೊಟ್ಟಿಲ್ಲ, ನಮ್ಮ ಮಕ್ಳಿಗೆ ಉಪಹಾರ ಮಾಡಿ ಏನೂ ಕೊಟ್ಟಿಲ್ಲ. ಇನ್ನು ಮಟ್ಟ ನಮ್ಮ ರೇಷನ್ ಕಾರ್ಡೆಲ್ಲ ಏನೂ ಇಲ್ಲ. ನಾವು ಹಿಂಗೆ ದುಡ್ಕೊಂಡು ತಿನ್ನಾಕತ್ತೀವಿ. ನೀವು ಯಾರಿಗೆ ಓಟ್ ಹಾಕಂತಿರಲ್ಲ, ಅವಾಗ ನಮ್ಮ ಮನೆ ಮುಟ್ಟ ಯಾರಿಗೆ ಬರ್ತಿರಲ್ಲ, ಅವಾಗ ನಾವು ನೀವು ಹಾಕಂದ್ರೆ ನಿಮ್ಗೆ ಹಾಕ್ಬೋದು, ಮೆಂಬರ್ ಚೇರ್ಮನ್ಗಳ ಅವ್ರು ಹಾಕಂದ್ರೆ ಅವ್ರಿಗೆ ಹಾಕ್ಬೋದು. ಈ ಪ್ಲ್ಯಾನ್ ನಮ್ಮದು.
ನಿಮ್ಮ ಸ್ವಂತ ನಿರ್ಧಾರ ನೀವು ಮಾಡಂಗಿಲ್ಲನ್ರಿ?
ಯಾರು ನಾವು ಸ್ವಂತಂದ್ರೆ ನೀವು ಸರ್ ಅವರ ಈಗ ನೀವು 1,000 ರೂಪಾಯಿ ಕೊಡ್ತೀರಿ ನಮ್ಗೆ, ಹಾಂ ರೀ.
ಓಟ್ ಹಾಕ್ಬೇಕಾರೆ ಸ್ವಂತ.
ನಾವು ಸರಿಯಾಗಿ ಕುಡಿಯೋಕೆ ರೊಕ್ಕ ಕಮ್ಮಿ ಇರ್ತಾವೆ, ಹೆಣ್ಮಕ್ಳು ಮನ್ಯಾಗ ಇರ್ತಾರೆ. ನಾವು ಸರಿಯಾಗಿ ಕುಡಿಯೋಕೆ ಆದ ಕೂಡಲೇ ನಾವು ಹೋಗಿ ಸರಿಯಾಗಿ ಕುಡಿಯೋಕೆ ಹಾಕಿದ್ರೆ ನೀವು 1,000 ಕೊಡ್ತೀರಿ, ಇನ್ನೊಬ್ರು ಬಂದು 500 ಹೆಚ್ಚಿಗೆ ಕೊಡ್ತಾರೆ, ನಾವು ಅವ್ರಿಗೆ ಹಾಕು.
ಯಾರು 500 ಹೆಚ್ಚಿಗೆ ಕೊಡ್ತಾರ ಅವ್ರಿಗೆ ಓಟ್ ಮಾರ್ಕೋತೀರಿ ನೀವು.
ಹಾಂ, ಮತ್ತೆ ನಮಗೆ ಮನೆ ಎಲ್ಲೇನಾರು ತೊಗೊಂಡು ನಾವು ಏನು ಮಾಡಿದ್ರಿ?
ಈಗ ಅದರ ಬಗ್ಗೆ ಹೇಳೋದು ಕಠಿಣ ಐತೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು 10 ಸಾಲ ಒಳಗೆ ವರ್ಷ ಒಳಗೆ ನಾವು ನೋಡಿದೀವಿ ರೀ, ಏನೇನು ಹೇಳಿದ್ದು, ಏನೇನು ಮಾಡಿದ್ದು, ಏನೇನು ಮಾಡಿರ ಎಲ್ಲ ನಮ್ಮ ಕಣ್ಣು ಮುಂದೆ ಐತ್ರಿ.
ಹ್ಮ್ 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 ಹ್ಮ್
ಆ ಸಲುವಾಗಿ ಈ ವರ್ಷ ನಮ್ಮದು ವೋಟ್ ಕಾಂಗ್ರೆಸ್ಗೆ ಸರ್.
ಕಾಂಗ್ರೆಸ್ಗೆ.
ಎಸ್.
ಸಿದ್ದರಾಮಯ್ಯನವರ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
Sorry sir.
Siddaramaiah ರಾಜ್ಯದ ಮುಖ್ಯಮಂತ್ರಿ, ಕಾಂಗ್ರೆಸ್ ಸರ್ಕಾರ ಇಷ್ಟ ಆಯ್ತಾ ಕೇಳಿದೆ.
ಹಾಂ ಸರ್, ಇಷ್ಟ ಇದೆ.
ಇಷ್ಟ ಆಯ್ತು.
ಅವ್ರದ್ದು ಎಲ್ಲ ಏನೋ ಅವ್ರದ್ದು ಇದೈತಲ್ಲ ಸರ್, ಅದು ಕಷ್ಟ ಪಬ್ಲಿಕ್ಕಿಗೆ ಭಾಳ ಉಪಯೋಗವಾದ ಸ್ಕೀಮ್ ಐತ್ರಿ ಅದು ಸರ್.
ಹ್ಮ್ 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 belagavi ನೀವು ಯಾರಿಗೆ ವೋಟ್ ಮಾಡಬೇಕು ಅಂತಿದ್ರಿ, ಕಾಂಗ್ರೆಸ್ ಬಿಜೆಪಿನ?
ಹಾಂ, BJP.
ಯಾಕೆ BJP?
ಹಾಗೇನಿಲ್ಲ, ಯಾಕೆ BJP.
ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಹಾಂ.
ಮೋದಿ ಮುಖ ನೋಡಿ ಬಿಜೆಪಿಗೆ ವೋಟ್ ಮಾಡೋದಾ?
ಹಾಂ.
JagadishShettar ಸ್ಪರ್ಧೆ ಮಾಡ್ತಿದ್ರೆ ಗೊತ್ತಾ ಅವ್ರ ಬಗ್ಗೆ ನಿಮಗೆ?
ಹಾಂ, ಅಷ್ಟು ಅವ್ರಿಗೆ ಬಗ್ಗೆ ಗೊತ್ತಿಲ್ಲ.
ಗೊತ್ತಿಲ್ವಾ?
ಹಾಂ.
ಕಾಂಗ್ರೆಸ್ ಬಗ್ಗೆ ಗೊತ್ತಾ? ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಖುಷಿ ಕೊಡ್ತಾ? 2000 ರೂಪಾಯಿ ಬರುತ್ತಾ ಮನೇಲಿ ಅಮ್ಮಂಗ?
ಹಾಂ, ಬರುತ್ತೆ.
ಬರುತ್ತೆ.
ಹಾಂ.
ಬಸ್ಸಲ್ಲಿ ಫ್ರೀ ಓಡಾಡಿದ್ದೀರಾ?
ಹಾಂ, ಒಟ್ಟು.
ಓಡಾಡ್ತೀರಾ?
ಹಾಂ,
ಕಂಡಕ್ಟರ್ ಏನು ಕಿರಿಕಿರಿ ಮಾಡಲ್ಲ?
ಮಾಡ್ತಾರೆ.
ಮಾಡ್ತಾರೆ. ಏನಂತ ಮಾಡ್ತಾರೆ?
ಅದೇ ಫ್ರೀ ಇದ್ದಾರೆ ಅಂತ.
ಫ್ರೀ ಕೊಟ್ಟಿದ್ದಕ್ಕೆ ಅರ್ಧ, ಅಂದ್ರೆ ಬೆಸ್ಟ್ ಫ್ರೀ ಫೆಸಿಲಿಟಿ ಸಿಕ್ಕಿದ್ದಕ್ಕೆ ಅರ್ಧ.
ನಿಮ್ಮನ್ನು ಮಾತಾಡ್ತೀನಿ, ನೀವು ಮಾತಾಡಿ ಫಸ್ಟ್.
ಫ್ರೀ ಆಗಿದ್ದರಿಂದ ಸ್ಟೂಡೆಂಟಿಗೆ ತೊಂದರೆ ಆಗ್ತಿದೆ.
ತೊಂದರೆ ಆಗ್ತದೆ. ಹ್ಮ್ ಹ್ಮ್ ಅಷ್ಟೇ.
ಹಾಂ, ನಾವು ಸ್ಟೆನೋ ಕೋರ್ಸ್ ಮಾಡತ್ತಿರೋದು.
ಏನು ಓದ್ತಾ ಇದ್ದೀರಾ? ಹೌದಾ? ಹೆಸರು ನಿಮ್ಮದು?
Kaveri.
Kavya. All the best Kavya, ಒಳ್ಳೇದಾಗಲಿ.
Thank you.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಮಂಜುಳಾ.
ಮಂಜುಳಾ. ಏನು ಓದ್ತಾ ಇದ್ದೀರಾ ಮಂಜುಳಾ?
ನಾವು ಸ್ಟೆನೋ ಕೋರ್ಸ್ ಮಾಡತ್ತೀವಿ.
ಹೌದಾ? ಈಗ ಮಂಜುಳಾ ಅವರೇ, ನಿಮ್ಮದು ಫಸ್ಟ್ ಓಟಾ?
ಹಾಂ, ನಮ್ದು ಫಸ್ಟ್ ಓಟು.
ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ನಿಮ್ಮ ಆಯ್ಕೆ ಯಾರು, ಬಿಜೆಪಿನ ಕಾಂಗ್ರೆಸ್?
BJP.
ಯಾಕೆ BJP? ಯಾಕೆ ಕಾಂಗ್ರೆಸ್ ಬೇಡ?
ಕಾಂಗ್ರೆಸ್ ಈಗ ಆಲ್ರೆಡಿ ಕೊಟ್ಟಿರೋ ಫೆಸಿಲಿಟಿನ ಸ್ವಲ್ಪ ಪ್ರಾಬ್ಲಮ್ ಆಗಿ ಸ್ವಲ್ಪ ಅಂದರೆ ಒಳ್ಳೇದು ಆಗಿದೆ.
ಒಳ್ಳೇದು ಆಗಿದೆ.
BJP ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಒಳ್ಳೇದಾಗುವಂಥದ್ದು ಇದೆ, ಅದಕ್ಕೆ ನಾವು BJP ಕೊಡ್.
ಹ್ಮ್ ಹ್ಮ್ ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡೋದಾ ಬಿಜೆಪಿಗೆ?
ಹಾಂ, ಮೋದಿ ಹಾಂ ಖುಷಿ ಕೊಟ್ಟೆ.
ಮೋದಿ ಆಡಳಿತ ಖುಷಿ ಕೊಟ್ಟು, ಸಿದ್ದರಾಮಯ್ಯನವರ ಆಡಳಿತ?
ಅವ್ರದ್ದು ಒಂದು ಕಡೆಯಿಂದ ಖುಷಿ ಕೊಟ್ಟಿದೆ, ಬಟ್ ಎಲ್ಲರಿಗೂ ಅಂತಲ್ಲ, ಯಾರಿಗಾದ್ರೂ ಹಿಂಗೆ ಗೊತ್ತಿಲ್ಲ, ಯೂಸ್ ಆಗೋದು ಅವ್ರಿಗೆ ಕೊಟ್ಟರೆ ಚಲೋ ಅದ, ಎಲ್ಲರಿಗೂ ಕೊಟ್ಟನ ಪ್ರಾಬ್ಲಮ್ ಆಗಿದೆ.
ತೊಂದ್ರೆನೂ ಆಗ್ತದೆ. ರಾಹುಲ್ ಗಾಂಧಿ ಗೊತ್ತಾ ನಿಮಗೆ?
ಹಾಂ, ಗೊತ್ತು. ಆದರೆ ಅಷ್ಟು ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಅವರ Thank you, ಒಳ್ಳೇದಾಗಲಿ.
ಆರಾಮಿದ್ದೀವಿ ಸರ್.
ಬಿಸಿಲು ಜೋರಾಯ್ತಲ್ಲ ಸರ್?
ಹೌದು, ತುಂಬ ಇದೆ.
ಬಾಡಿಗೆ ಹೆಂಗಾಯ್ತು ಸರ್?
ಮಳೆ ಪೂರಾ ಡೌನ್ ಇದೆ ಸರ್.
ಪರವಾಗಿಲ್ಲ. ಎಲೆಕ್ಷನ್ ಹೆಂಗಿದೆ ಸರ್ belagaviಲಿ?
ಅಷ್ಟು ನಮ್ಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಗೊತ್ತಿಲ್ಲ.
ನಾವು
ಈಗ ಕಾಂಗ್ರೆಸ್ ಗೆಲ್ಬೋದಾ, BJP ಗೆಲ್ಬೋದಾ ಸರ್?
ಏನು ಅವ್ರವ್ರ ಹಣೆ ಬರ ಸರ್, ಹೆಂಗೆ ಹೇಳೋದು?
ಹಣೆ ಬರ. ಮೋದಿ ಆಡಳಿತ ಖುಷಿ ಕೊಡ್ತಾ?
ಹಾಂ,
ಮೋದಿ ಆಡಳಿತ ಖುಷಿ ಕೊಡ್ತಾ ಇಲ್ಲ ಬೇಜಾರಿದೆಯಾ ಮೋದಿ ಆಡಳಿತದ ಬಗ್ಗೆ?
ಹ್ಞೂ, ಇಬ್ಬರು ಇದೆ, ಹಾಗೇನಿಲ್ಲ,
ಇದೆ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಅದು ಇದೆ.
ಅವ್ರದ್ದು ಇದೆ, ಅವ್ರದ್ದು ಐತೆ.
ಈಗ ನಿಮ್ಮ ಆಯ್ಕೆ ಯಾವುದು ಅಂತೇಳಿ ಸರ್?
ನಮ್ಮದು ಆಯ್ಕೆ ಹೆಂಗೆ ಹೇಳೋದು?
ಡಿಸೈಡ್ ಮಾಡಲಿಲ್ವಾ ಇನ್ನು?
ಇಬ್ಬರು ಅವರೇ ಇದ್ದಾರೆ, ಯಾವುದಂತ ಹೇಳೋದು? ಎಲ್ಲ ಇದು.
ಅಲ್ಲ, BJPಯಿಂದ JagadishShettar, ಹಾಗೆಯೇ ಕಾಂಗ್ರೆಸ್ನಿಂದ ಮೃಣಾಲ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಸ್ಪರ್ಧೆ ಮಾಡ್ತಿದ್ದಾರೆ.
ಹಾಂ,
ಏನು ಅಭಿಪ್ರಾಯ ಸರ್ ನಿಮ್ಮದು?
ಹ್ಞೂ, ಏನು ಹೋಗ್ಬೇಕು ಸರ್ ಈಗ? ಅವ್ರು ಇವತ್ತು ಫಸ್ಟ್ ಇರ್ತಾ ಇದ್ದಾರೆ, ಏನು ಬಂದರೂ ಬರ್ಬೋದು, ಕಾಂಗ್ರೆಸ್ ಗೆಲ್ಬೋದು, ಚಾನ್ಸಸ್ ಇದೆಯಾ?
ಹ್ಮ್ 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 ಬರ್ಬೋದು, ಗೆಲ್ಬೋದು, ಚಾನ್ಸಸ್ ಇದೆ, ಫೈಟ್ ಇದೆ.
ಬಟ್ ಇಲ್ಲ.
Thank you sir ಮಾತಾಡಿದ್ದಕ್ಕೆ.
Welcome sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.